ఏం ఆయన ఎవరికా చెప్పినా ఏ నేను చెప్పి ఆయన వేరే ఎవరికా ఏమి అతని పక్కన లేకుండా యాదవ్ అదే ఎవరో తాలూకా ఆఫీసర్ నిన్న తప్ప ఏమో ಇನ್ನೊಬ್ಬ ఎవరో నారాయణ ఆఫీస్ సరే వాస నేను చెప్తే ఆయన ಅವೆಲ್ಲ ಏನು ಬೇಡ ಬಿಡಪ್ಪ ಅನ್ಕೊಂಡೆ. ಯಾವುದೋ తీసుకొని ఆడిచ్చి ఇంకా వాళ్ళు ఫోటోలు కావాలంటే సరే ఫోటోలు తెచ్చిస్తానని చెప్పేసి వచ్చేసి అదే ఫోటోలు కనిపించే ఇచ్చినాను. అదే కొట్టుకుంటాను చెప్తాను. వీడియో వాళ్ళు ఇంకా ఏ లేదు ఆయన అంతాను వద్దు దానికి దానికి
ಸುದ್ದಿನೂ ನಾವು ಏನು ಎತ್ಕೊಳ್ಳೋಕೆ ಹೋಗ್ಬಾರ್ದಂತೆ, ಯಾರ ಸುದ್ದಿನೂ ಎತ್ತಬಾರ್ದಂತೆ. ಎತ್ತೋದು ಗೊತ್ತಾದರೆ ತಲೆ ಎತ್ಕೊಂಡು ಹೋಗ್ತೀವಿ, ಅಷ್ಟು ಕೆಪಾಸಿಟಿ ಇದೆಯಂತೆ ಅವ್ರಿಗೆಲ್ಲನೂ. ಹಂಗೆಲ್ಲ ಹೇಳಿದ್ದಾರೆ. ಅದು ನಾವೆಲ್ಲ ಇದು ಮಾಡ್ತಾಯಿಲ್ಲ, ಅದನ್ನೆಲ್ಲ ನಂಬ್ಕೊಂಡಿದ್ವಿ.
ఏం మాట్లాడదు. ಸರಿ ಇದು ಹೋಗಲ್ಲಿ.
ಹೋಗಿದ್ದೀನಿ ಹೋಗಿದ್ದೀನಿ ಒಳಗೆ ಒಂದು ತೊಗೊಂಬಿಡ್ತೀನಿ ಆಮೇಲೆ.
ರೈತರು ನೀವು, ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ರೆಡ್ಡಿ ಅಂತ.
ಹ್ಞೂ.
ನಾವು ಮೊನ್ನೆ ಶನಿವಾರ ಮಲೆ ಮಹದೇಶ್ವರಕ್ಕೆ ಹೋಗಿದ್ರಿ.
ಹ್ಞೂ.
ಸೋಮವಾರ ಮಧ್ಯಾಹ್ನ ಟೈಮಲ್ಲಿ ಯಾರೋ ದುಷ್ಕರ್ಮಿಗಳು ಈ ಥರ ನಮ್ಮ ತೋಟದಲ್ಲಿ ನಾವು ಇಲ್ದಿದ್ದು ನೋಡಿಕೊಂಡು ಪೂರ ಇಲ್ಲಿಂದ ಒಂದೇ ಲೈನ್ ಉದ್ದಕ್ಕೂ ಎಪ್ಪತ್ತು ಕೂಸುಗಳು ಕೆಳಗಡೆ ದಬ್ಬಿದ್ದಾರೆ.
ಹಾಂ.
ನಾವು ಯಾರಂತ ಇವಾಗ ಹೇಳೋಕ್ಕಾಗ್ತಾಯಿಲ್ಲ.
ಹ್ಞೂ.
ಸೋಮ ಮಂಗಳವಾರ ದಿನ ನನಗೆ ಒಂದು ಪೋಸ್ಟ್ ಆಫೀಸ್ನಿಂದ ಒಂದು ಕಾಲ್ ಬಂತು.
ಹ್ಞೂ.
ಅವರು ನಿಮಗೆ ನೋಟಿಸ್ ಬಂದಿದೆ, ಲಾಯರ್ ಕಡೆಯಿಂದ ಬಂದು ನೋಟಿಸ್ ಇಶ್ಯೂ ಮಾಡಿಕೊಂಡ್ರು.
ಹ್ಞೂ.
ಸರಿ ಆಯಿತು, ನಾನು ಬರ್ತೀನಿ, ನಾನು ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆಗೆ ಹೋಗಿದ್ದೀನಿ ಅಂದೆ. ಅಲ್ಲಿಂದ ಬಂದು ನೋಡೋಷ್ಟೊತ್ಕ ಈ ಥರ ಎಲ್ಲ ಮುರಿದಾಕ್ಬಿಟ್ಟಿದ್ದಾರೆ.
ಹ್ಞೂ.
ಇವತ್ತು ಮಧ್ಯಾಹ್ನ ನಾನು ಮಾಲೂರಿಗೆ ಅಂತ ಕಂಪ್ಲೇಂಟ್ಗಳು ಕೂಡ ನಾನು ಬಿಟ್ಟು ನಾನು ನಿನ್ನೆ ರಾತ್ರಿ ಬಂದಿದ್ದು. ಇವತ್ತು ಬೆಳಗ್ಗೆ ಮಾಲೂರ್ಗಂತ ಹೋದಾಗ ಮತ್ತೆ ಆ ಕಡೆ ಒಂದು ಹದಿನೆಂಟು ಕೂಸ ಮತ್ತೆ ದಬ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾರನ್ನೋದು ಗೊತ್ತಿಲ್ಲ, ಈ ಥರ ಮಾಡ್ತಾಯಿದ್ದಾರೆ. ಇದು ನೋಡು ಬೆಳೆ, ನಾನು ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾಯಿರೋದು. ಎಲ್ಲ ಬರೀ ಚೇಪೆ ಗಿಡ ಉಣಿ ಎಲ್ಲ ಫಸಲು ಬಂದಿದೆ. ಆದರೆ ದುಷ್ಕರ್ಮಿಗಳು ಹೊಟ್ಟೆ ಕಿಚ್ಚಿಗೆ ಏನೋ ಈ ಥರ ಮಾಡಿದ್ದಾರೆ. ಇದೆಲ್ಲ ನನಗೇನಾದರೂ ಮಾಡಿ ಇದು ಗೌರ್ಮೆಂಟ್ ಕಡೆಯಿಂದ ನನಗೊಂದು ಪರಿಹಾರನೂ ಕೊಡಬೇಕು. ಇದ್ರ ಮಾಡಿರೋರ್ಗೂ ಒಳ್ಳೆ ಶಿಕ್ಷಣ ಆಗಬೇಕು. ನಾನು ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀನಿ, ನನ್ನ ಮಕ್ಕಳನ್ನೆಲ್ಲ ಓದಿಸ್ತಾ ಇರೋದು. ಈ ಥರ ನನ್ಗೆ ಅನ್ಯಾಯವಾಗಿ ಮೋಸ ಮಾಡಿದ್ದಾರೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, ಪೊಲೀಸ್ ಕಂಪ್ಲೇಂಟು ಇವಾಗ ಕೊಟ್ಬಿಟ್ಟು ಬಂದಿದ್ದೀನಿ.
ಹ್ಞೂ.
ನನಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ಇದೆಲ್ಲ ಯಾರು ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ.
ಹ್ಞೂ.
ಇದನ್ನು ದಯವಿಟ್ಟು ಇದನ್ನು ನನಗೇನಾದರೂ ಒಂದು ಪರಿಹಾರ ಮಾಡಿಕೊಡಿ. ಇದನ್ನೆಲ್ಲ ನಾನು ನಾನು ರಿಕ್ವೆಸ್ಟಾಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನಗೇನಾದರೂ ಇದರಿಂದ ಒಂದು ಸಪೋರ್ಟ್ ಮಾಡಿಕೊಡಿ. ನಾನು ಇದನ್ನು ನಂಬ್ಕೊಂಡು ಜೀವನ ಮಾಡ್ತಾಯಿರೋದು. ನಾನು ಬೇರೆ ಯಾವುದೂ ಇಲ್ಲ ಪ್ರಾಪರ್ಟಿ, ಇದು ಬಿಟ್ಟರೆ ಏನೂ ಇಲ್ಲ. ನಾನು ಇದನ್ನು ನಂಬ್ಕೊಂಡೆ ಜೀವನ ಮಾಡ್ತಾಯಿರೋದು. ನನ್ನ ಹೆಂಡತಿ ಮಕ್ಕಳನ್ನೆಲ್ಲ ಸಾಕಬೇಕಂದ್ರೆ ಇದನ್ನು ನಂಬ್ಕೊಂಡೆ ಲಕ್ಷಾಂತರ ರೂಪಾಯಿ ಸಾಲಗಳು ಮಾಡಿ ಬಂಡವಾಳ ಹಾಕಿದ್ದೀನಿ.
ಇದು ಎಷ್ಟು ಹಾಕಿದ್ದೀರಾ ಬಂಡವಾಳ ಇದಕ್ಕೆ?
ಸುಮಾರು ಈಗ ನಾನು ಇದಕ್ಕೆಲ್ಲನೂ ಒಂದು ಏಳೆಂಟು ಲಕ್ಷ ಬಂಡವಾಳ ಹಾಕಿದ್ದೀನಿ. ಮೊನ್ನೆ ಎಲ್ಲ ಶೇಡ್ ನೆಟ್ಟಿಗೆಲ್ಲ ನಾನು ಎರಡೇ ತಿಂಗಳಾಯಿತು ಹಾಕಿ, ಎರಡು ತಿಂಗಳಿಂದ ಏನಿಲ್ಲ, ಒಂದು ಎರಡು ಲಕ್ಷ ರೂಪಾಯಿ ಶೇಡ್ ನೆಟ್ ಹಾಕಿದ್ದೀನಿ.
ಹ್ಞೂ. ಹ್ಞೂ.
ಚೇಪೆ ಗಿಡಗಳಿಗೆಲ್ಲನೂ ಸುಮಾರು ಮೂರು ನಾಲ್ಕು ಲಕ್ಷ ಖರ್ಚು ಮಾಡಿ ಎಲ್ಲ ರೆಡಿ ಮಾಡಿ ಎಲ್ಲ ಈಗ ಫಸಲು ಬಂದಿದೆ.
ಹ್ಞೂ.
ಎಲ್ಲ ಬಂದಾಗ ಇವಾಗ ಈ ಥರ ಮಾಡಿಬಿಟ್ಟಿದ್ದಾರೆ.
ಫಸಲು ಇನ್ನೂ ಬಿಡಿಸಿಲ್ವಲ್ಲ?
ಇನ್ನೂ ಇಲ್ಲ ಸರ್, ಫಸಲು ಏನಿಲ್ಲ, ಎಲ್ಲ ಈಗ ಫಸಲು ಬಿಟ್ಟಿರೋದು, ಹೊಸ ಗಿಡ.
ಯಾರೋ ದುಷ್ಕರ್ಮಿಗಳು ಬೇಕು ಬೇಕಂತ ಈ ಥರ ಮಾಡಿದ್ದಾರೆ.
ಹ್ಞೂ.
ದಯವಿಟ್ಟು ನನಗೆ ಇದ್ರಕ್ಕಿಂದ ಈ ಸರ್ಕಾರದಿಂದಾಗಲಿ ಯಾರಿನಿಂದನಾಗಲಿ ನನಗೇನು ತೊಂದರೆ ಆಗದಿರೋ ಈ ಥರ ನನಗೊಂದು ಪರಿಹಾರ ಮಾಡಿಕೊಡಿ. ಇದಕ್ಕೊಂದು ಅಂತ.
ಎಷ್ಟು ಕೂಸುಗಳು ಹೊಡೆದಾಕಿದ್ದಾರೆ?
ಈಗ ಎಪ್ಪತ್ತೆಂಟು ಕೂಸ ಹೋಗಿದೆ ಸರ್.
ಎಪ್ಪತ್ತೆಂಟು ಕೂಸ.
ಎಪ್ಪತ್ತೆಂಟು ಕೂಸ ಹೋಗಿದೆ.
ಎಪ್ಪತ್ತೆಂಟು ಕೂಸಿಗೆ ಎಷ್ಟಾಗುತ್ತೆ ಬೆಲೆ ಈಗ?
ಒಂದು ಕೂಸ ಬಂದು ಈಗ ಆರುನೂರು ರೂಪಾಯಿ ಆಗುತ್ತೆ. ಇದು ಒಂಬತ್ತು ಅಡಿ ಕೂಸುಗಳು.
ಹಾಂ ಹಾಂ ಹಾಂ
ಈ ಥರ ಕೂಸುಗಳು ಕಂಪ್ಲೀಟು ಮುಲ್ಕಂಬಿ ಎಲ್ಲ ಹಾಕಿ ಎಂಟು ಲೈನ್ ಮುಲ್ಕಂಬಿ ಹಾಕಿ ಎಲ್ಲ ಬಂದೋಬಸ್ತ್ ಮಾಡಿದ್ದೆ.
ಹ್ಞೂ
ಆದರೂ ಈ ಥರ ಮೋಸ ಮಾಡಿದ್ದಾರೆ.
ಹ್ಞೂ.
ಯಾರು ಅನ್ನೋದು ನನಗೂ ಅರ್ಥ ಆಗಿಲ್ಲ. ಆದರೆ ಇದಕ್ಕೆ ನಾನು ತಕ್ಕ ಪರಿಹಾರ ಮಾಡಿಕೊಡ್ಬೇಕು ಅಂತ.
ಎಷ್ಟೊತ್ತಿನಲ್ಲಿ ಈ ಥರ ಮಾಡಿರೋದು?
ಸರ್, ನಾವು ಮಧ್ಯಾಹ್ನ ಒಂದೂವರೆ ಗಂಟೆನೂ ಇದರಲ್ಲಿ ಶಾಮಂತಿ ಹೂವು ಇತ್ತು, ಹೂವು ಕಟ್ ಮಾಡ್ಕೊಂಡ್ರಿ. ಒಂದೂವರೆಗೆ ಬೀಗ ಹಾಕ್ಕೊಂಡು ಗೇಟೆಲ್ಲನೂ ಮನೆಗೆ ಹೋದ್ರಿ ಊಟಕ್ಕೆ ಅಂದ್ಬಿಟ್ಟು. ನಮ್ಮ ನಾವೆಲ್ಲ ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ ಅವರು, ನಾವು ಪಾದಯಾತ್ರೆ ಹೋಗಿದ್ರೆ ನಾವು ಊರಲ್ಲಿ ಇರಲಿಲ್ಲ. ನಾವು ಊರಲ್ಲಿ ಇಲ್ದಿದ್ದ ಟೈಮಲ್ಲಿ ಇವರು ಪಾಪ ಸೋಮವಾರ ದಿನ ಮಧ್ಯಾಹ್ನ ಗಂಟ ಹೂವು ಕಟ್ ಮಾಡಿಕೊಂಡು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಮನೆಯಲ್ಲಿ ಊಟ ಮಾಡ್ಕೊಂಡು ಮತ್ತೆ ನಾಲ್ಕು ಗಂಟೆಯಲ್ಲಿ ಔಷಧಿ ಹೊಡಿಬೇಕಂತ ತೋಟದ ಹತ್ರಕ್ಕೆ ಬಂದಾಗ ಇದು ಉದ್ದಕ್ಕೂ ಲೈನೆಲ್ಲ ದಬ್ಬಿದ್ದಾರೆ. ಯಾರೋ ದುಷ್ಕರ್ಮಿಗಳು ಮಾಡಿರೋ ಕೆಲಸ. ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ ಮಧ್ಯಾಹ್ನ ಟೈಮಲ್ಲೇ ಹೌದು ಮಾಡಿರೋದು.
ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ಮಾಡಿರೋದು. ಹ್ಞೂ, ಸರಿ ಸರಿ.